ಇದು ತನಿಖೆ, ಸಂಪೂರ್ಣ ತನಿಖೆ ಆಗಲಿ. ಅಲ್ಲಿ ತನಕ ನಾನು ಏನನ್ನು ಹೇಳಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಈಗಾಗಲೇ ಅವರು ಏಳು ಏಳು ಎಂಟು ಜನನ ಅರೆಸ್ಟ್ ಮಾಡಿದ್ದಾರೆ. ತನಿಖೆ ನಡೀತಾ ಇದೆ. ಈ ಮಧ್ಯೆ ಅವರು ಸಂತ್ರಸ್ತೆ ಊರಿಗೆ ಹೋಗಬೇಕು, ನಾನು ನಮ್ಮ ಊರಿಗೆ ಅಂತ ಕೇಳಿಕೊಂಡಾಗ ಅವರು ಊರಿಗೆ ತೊಗೊಂಡೋಗಿ ಬಿಟ್ಟಿದ್ದಾರೆ. ಅದೇನು ತನಿಖೆಯಲ್ಲಿ ಹೊರಗಡೆ ಬರುತ್ತೆ, ಅದರ ಪ್ರಕಾರ ನಾವು ಕ್ರಮ ತೊಗೊಳ್ತೀವಿ. ಈಗಾಗಲೇ ನಮ್ಮ ಅಲ್ಲಿನ ಇನ್ಸ್ಪೆಕ್ಟ್ರು ಅವ್ರನ್ನ ಸಸ್ಪೆಂಡ್ ಮಾಡಿದ್ದೇವೆ. ಅದಕ್ಕೆ ಮುಂದೆ ತನಿಖೆ ಬರ್ ತನಿಖೆ ಆದಮೇಲೆ ವರದಿ ಬರಲಿ.
BJP ಅವರು ಎಸ್ ಐ ಟಿ ಮಾಡಬೇಕು ಅಂತ ಹೇಳ್ತಾರೆ, ಮಾಡ್ತಿಲ್ಲ, ಯಾಕೆ ಮಾಡ್ತಿಲ್ಲ ಈ ಕೇಸಲ್ಲಿ?
ಅವ್ರು ಹೇಳ್ತಾ ಇರ್ತಾರೆ, ಎಸ್ ಐ ಟಿ ಹೇಳ್ತಾರೆ, ಸಿ ಬಿ ಐ ಹೇಳ್ತಾರೆ, ಸಿ ಐ ಡಿ ಹೇಳ್ತಾರೆ. ಅವ್ರು ಹೇಳಿದ್ದೆಲ್ಲ ನಾವು ಕೇಳ್ಕೊಳ್ತಾ ಹೋದರೆ ಆಡಳಿತ ನಡೆಸೋದಿಲ್ಲ, ನಡ್ಸೋಕ್ಕಾಗೋದಿಲ್ಲ.
ಸರ್.
ನಾವು ಅವರು ನಾವು ಹೇಳಿದಾಗ ಅವ್ರು ಕೇಳಿದ್ರ? ನಾವು ಅನೇಕ ಸಾರಿ ನಾವು ವಿರೋಧ ಪಕ್ಷದಲ್ಲಿದ್ದಾಗ ನಾವು ಹೇಳಿದ್ವಪ್ಪ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ. ನಮ್ಮನ್ನು ಕೇಳಿ ಏನು ಆಡಳಿತ ಮಾಡ್ತಾಯಿದ್ರು ಅವರು? ನಾವು ಜನರ, ಈ ರಾಜ್ಯದ ಜನರಿಗೇನು ಮಾತು ಕೊಟ್ಟಿದ್ದೇವೆ, ಒಂದು ಒಳ್ಳೆಯ ಆಡಳಿತ ಕೊಡ್ತೇವೆ, ಜನಪರವಾದ ಆಡಳಿತ ಕೊಡ್ತೇವೆ ಅಂತ ಹೇಳಿದ್ದೇವೆ, ಆ ಕೆಲಸ ಮಾಡ್ತೀವಿ.